Hi friends, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಓ ಎಲ್ಲರೂ ಚೆನ್ನಾಗಿರ್ತೀರಾ. ಓಕೆ, ಏಂಜಲ್ಸ್ ಬ್ಲೆಸ್ಸಿಂಗ್ಸ್ ಎಲ್ಲರಿಗೂ ಇರಲಿ. ನಾನು ಇವತ್ತು ತೆಗೆದುಕೋತಾ ಇರುವಂಥ ರೀಡಿಂಗ್ ಬಂದು ನಿಮ್ಮ ಪರ್ಸನ್ ಪರ್ಸನ್ ಯಾರಿದಾರಲ್ಲ, ಇದು ಜೆಂಡರ್ ಸ್ಪೆಸಿಫಿಕ್ ಆಗಿರೋದಿಲ್ಲ. ಸೊ ಯಾರಾದರೂ ಆಗಿರಬಹುದು, ಬಾಯ್ ಆಗಿರ್ಬೋದು, ಗರ್ಲ್ ಆಗಿರ್ಬೋದು, ಯಾರಾದರೂ ಆಗಿರ್ಬೋದು. ಸೊ that ನೀವು ಅನ್ಕೋತಾ ಇದ್ದೀರಾ, ಈ ನನ್ನ ಪರ್ಸನ್ ಯಾರಿದ್ದಾರೆ ಅವರು ನನಗೆ ಮೆಸೇಜ್ ಮಾಡ್ತಾರಾ, ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ತಾರಾ ಅಂತ. ಸೊ ನೀವೇನಾದರೂ ಅನ್ಕೋತಾ ಇದ್ದರೆ ಅದಕ್ಕೋಸ್ಕರ ಅಂತ ತೆಗೆದಿರುವಂತಹ ಕಾರ್ಡ್ಸ್ ಇದಾಗಿರುತ್ತೆ. ಆ್ಯಂಡ್ ಇದು ಒಂದು ಕಲೆಕ್ಟಿವ್ ಎನರ್ಜಿ ಆಗಿರೋದ್ರಿಂದ ಸೊ ಕೆಲವೊಬ್ಬರಿಗೆ ಇದು ಮ್ಯಾಚ್ ಆಗಲಿಲ್ಲ ಅಂದರೆ ಪ್ಲೀಸ್ don't fit ಇನ್, ಬಲವಂತವಾಗಿ ಅದನ್ನು ಫಿಟ್ ಇನ್ ಮಾಡ್ಕೋಬೇಡಿ. ಎಷ್ಟು ನಿಮಗೆ ಕರೆಕ್ಟಾಗಿ ಮ್ಯಾಚ್ ಆಗುತ್ತೋ ಅಷ್ಟನ್ನು ಮಾತ್ರ ತಗೊಳ್ಳಿ. ನೀವು ಮಾಡ್ತಿರೋ ಕಾಮೆಂಟ್ಸ್ ಮತ್ತು ಲೈಕ್, ಶೇರ್, ವಾಚ್ ಮಾಡ್ತಿರೋದು ನನಗೆ ತುಂಬ ಅಂದರೆ ತುಂಬಾ ಎನ್ಕರೇಜ್ ಮಾಡ್ತಾಯಿದೆ. ಎಲ್ಲರಿಗೂ thank you, thank you so much. I am so grateful to you people. ನನ್ನ ಚಾನಲ್ ಗ್ರೋ ಆಗೋದಕ್ಕೆ ನೀವು ತುಂಬ ಹೆಲ್ಪ್ ಮಾಡ್ತಾಯಿದ್ದೀರಾ. ಆ್ಯಂಡ್ ನೀವು ಕಾಮೆಂಟ್ಸ್ ಮಾಡೋದ್ರಿಂದ ನಿಮಗೆ ಅದು ಎಷ್ಟು ರೆಸೊನೇಟ್ ಆಗ್ತಿದೆ ಅನ್ನೋದು ನನಗೆ ಗೊತ್ತಾಗುತ್ತೆ. ಸೊ that ನಿಮಗೆ ರೆಸೊನೇಟ್ ಆಗಿದ್ದನ್ನು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ನಾನು ಎಲ್ಲ ಕಾಮೆಂಟ್ಸ್ನೂ ಓದ್ತೀನಿ ಮತ್ತು ರೆಸ್ಪಾಂಡ್ ಕೂಡ ಮಾಡ್ತೀನಿ. ಅದರಿಂದ ನಾನು ಮೋಟಿವೇಟ್ ಆಗ್ತೀನಿ, ನನಗೆ ಮೋಟಿವೇಶನ್ ಸಿಗುತ್ತೆ. ಅದರಿಂದ ಇನ್ನಷ್ಟು ಮಾಡೋದಕ್ಕೆ ನನಗೆ ಖುಷಿ ಆಗತ್ತೆ. ಸೊ ಎಲ್ಲ ಅಷ್ಟೇ ಅಲ್ವಾ, ನಾವು ಮಾಡ್ತಿರೋವಂಥ ಕೆಲಸಕ್ಕೆ ಪ್ರೈಸ್ ಮಾಡಿದ್ರೆ ನಮಗೆ ಇನ್ನಷ್ಟು ಮಾಡಬೇಕು ಅನ್ನೋ ಖುಷಿ ಸಿಗತ್ತೆ. ಹಾಗಾಗಿ ಸೊ ನಾನು ಆ್ಯಕ್ಚುಲಿ ಈ ರೀಡಿಂಗ್ಸ್ ಎಲ್ಲ ಏನಕ್ಕೆ ಮಾಡ್ತೀನಿ ಅಂದರೆ, ಎಲ್ಲರಿಗೂ ಪರ್ಸ್ನಲ್ ರೀಡಿಂಗ್ಸ್ ತೊಗೊಳೋದಕ್ಕಾಗಲ್ಲ. ಕೆಲವೊಬ್ಬರಿಗೆ ತೊಗೊಳಕ್ಕಾಗತ್ತೆ, ಕೆಲವೊಬ್ಬರಿಗೆ ತೆಗೆದುಕೊಳ್ಳೋಕ್ಕಾಗಲ್ಲ. ಸೊ ಯಾರಿಗೆ ತೆಕ್ಕೊಳ್ಳೋಕ್ಕಾಗಲ್ವೋ ಅವ್ರಿಗೆ ಎಲ್ಲೋ ಒಂದು ಕಡೆ ಇದು ಮ್ಯಾಚ್ ಆದರೆ ಒಂದು ಏನು ಹೇಳ್ತೀವಿ, ಅವರ ಪ್ರಾಬ್ಲಮ್ಗೆ ಎಲ್ಲೋ ಒಂದು ಕಡೆ ಚಿಕ್ಕ ಪುಟ್ಟ ಸಹಾಯ ಆಗ್ಬೋದು ಅನ್ನೋದು ನನ್ನ ಉದ್ದೇಶ. ಪ್ಲೀಸ್ ವಾಚ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ರೆಸೊನೇಟ್ ಆದರೆ ಬೆಲ್ ಐಕನ್ ಒತ್ತಿ, ಮತ್ತೊಂದು ವಿಡಿಯೋ ಬಂದಾಗ ನಿಮಗೆ ಸಿಗತ್ತೆ, ಆಯಿತಾ? ಆ್ಯಂಡ್ ನಿಮಗೆ ಯಾವುದಾದ್ರೂ ರೆಮಿಡೀಸ್ ಏನಾದರೂ ಕ್ರಿಸ್ಟಲ್ಸ್ ಅಥವಾ ಸ್ವಿಚ್ ವರ್ಡ್ಸ್ ಯಾವುದಾದ್ರೂ ರೆಮಿಡೀಸ್ ಬೇಕಾಗಿದ್ದರೆ ನೀವು ನನಗೆ ವಾಟ್ಸಪ್ ಮೆಸೇಜ್ ಮೂಲಕ, ನಂಬರ್ ಡಿಸ್ಕ್ರಿಪ್ಷನಲ್ಲಿದೆ, ಅದ್ರ ಮೂಲಕ ಕಾಂಟ್ಯಾಕ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ನೋಡೋಣ ನಿಮ್ಮ ಪರ್ಸನ್ ಯಾರಿದ್ದಾರೋ ಅವರನ್ನು ಮನಸ್ಸಲ್ಲಿ ಅವರ ಹೆಸರನ್ನು ಹೇಳ್ಕೊಳ್ಳಿ. ಖುಷಿ ಖುಷಿಯಾಗಿರುವಂತಹ ಒಂದು ಏನು ಎನರ್ಜೀಸ್ ನಿಮ್ಮಿಬ್ಬರ ಮಧ್ಯೆ ಇತ್ತು, ಆ ಟೈಮಿಂಗ್ ಏನೆಲ್ಲ ನೀವು ಸ್ಪೆಂಡ್ ಮಾಡಿದ್ದೀರಾ ಅದನ್ನು ಇಮ್ಯಾಜಿನ್ ಮಾಡ್ಕೊಂಡಿರಿ. Take a deep breath and breath out. Thank you, thank you, thank you angels, thank you ancestors, spirit guides, mother God, mother ಯಾರೆಲ್ಲ.
ನಿಮ್ಮ ಪರ್ಸನ್ನಿಂದ ನಿಮಗೆ ಮೆಸೇಜ್ ಬರತ್ತಾ? Bottom of the deck, Ace of Pentacles. Okay friends, ಇಲ್ಲಿ ಏನಿದೆ ಅಂದರೆ ಬಾಟಮ್ ಆಫ್ the deck ಬಂದು ಏಸ್ ಆಫ್ ಪೆಂಟಿಕಲ್ಸ್. ಸೊ ಅವರು ಅವರನ್ನು ಅವರು ತುಂಬಾ ಕಂಟ್ರೋಲ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಅವರು ಯಾವುದನ್ನು ಬಿಟ್ಕೊಡ್ತಾ ಇಲ್ಲ, ತುಂಬ ಕಂಟ್ರೋಲ್ಗಿದೆ. ನಾನು ಏನಕ್ಕೆ ಮಾಡಬೇಕು, ಏನು ಹೇಳ್ತೀವಿ, ಹೀಗೋ ತುಂಬಾ ಹೀಗೋ ಇದೆ. ನಾನು ಏನಕ್ಕೆ ಮಾಡಲಿ, ನಾನು ಮಾಡಲ್ಲ, ಬೇಕಿದ್ದರೆ ಅವರೇ ಮಾಡಲಿ ಅನ್ನೋ ರೀತಿ. ನಾನು ಯಾರನ್ನೂ ಬಿಟ್ಕೊಡಲ್ಲ, ನಂದು ಇದು, ನನ್ನ ಒಂದು ಏನು ಹೀಗೋ ಇದೆ, ನಾನು ಇದನ್ನು ಬಿಟ್ಕೊಡೋದಿಲ್ಲ ಅಂತ ಅವರನ್ನು ಅವರೇ ಕಟ್ಟಾಕೊಂಡು ಕೂತ್ಕೊಂಡಿದ್ದಾರೆ. ಸೊ ಇದು ಒಂದು ಅವ್ರ ಥಾಟ್ಸಲ್ಲಿ ಅವರೇ ಬಂದಿ ಆಗ್ಬಿಟ್ಟಿದ್ದಾರೆ. ಅವ್ರ ಥಾಟ್ಸ್ ಏನಿದೆ, ಆ ಮೆಂಟಲ್ ಥಾಟ್ಸ್, ಹ್ಞೂ ಆ ಮೆಂಟಲ್ ಥಾಟ್ಸಲ್ಲಿ ಅವರೇ ಬಂದಿ ಆಗ್ಬಿಟ್ಟಿದ್ದಾರೆ. ಅವ್ರಿಗೆ ಅದರಿಂದ ಹೊರಗಡೆ ಬರೋದಕ್ಕೆ ಚಾನ್ಸಸ್ ಇದೆ, ಅವ್ರನ್ನ ಅವರು ಸರಿ ಮಾಡ್ಕೋಬಹುದು. ಏಯ್ಟ್ ಆಫ್ ಸ್ವರ್ಡ್ಸ್ ಇದೆ ಅಲ್ಲಿ. ಓಕೆ, ಅವರನ್ನು ಅವರೇ ಆರಾಮ್ಸೆ ಸರಿ ಮಾಡ್ಕೋಬೋದು. ಫೀಲಿಂಗ್ಸ್ ಕೂಡ ಇದೆ, ಫೀಲಿಂಗ್ಸ್ ಇಲ್ಲ ಅಂತಲ್ಲ, ಫೀಲಿಂಗ್ಸ್ ಇದೆ. ಬಟ್ ಅವರೇನೆಂದರೆ ಅವ್ರ ಫೀಲಿಂಗ್ಸ್ನ ಅವರು ತಲೆನಲ್ಲಿರುವಂಥ ಯೋಚನೆಗಳ ಮೂಲಕ ಬಂಧನಕ್ಕೆ ಮಾಡಿಕೊಂಡಿದ್ದಾರೆ. ಅಂದರೆ ಅವರನ್ನು ಅವರೇ ಬಂಧಿಸ್ಕೊಂಡಿದ್ದಾರೆ. ಅವರ ಒಂದು ಏನು ಹೇಳ್ತೀವಿ, ತಲೆಯಲ್ಲಿರೋ ಯೋಚನೆಗಳು, ಮಾತು ಅದೆಷ್ಟೋ ಒಂದಿದೆಯಲ್ಲ ಹಾಗೆ. ಆ್ಯಂಡ್ ಟ್ರಾವೆಲಿಂಗ್ ಆಗಬಹುದು, ಆಯಿತಾ? ಒಂದು ಟ್ರಾವೆಲಿಂಗನ್ನು ತೋರಿಸ್ತಾ ಇದೆ. ಸೊ ಅವರು ಕರಿಯರಲ್ಲಿ ಕೂಡ ಬ್ಯುಸಿ ಆಗಿರ್ಬೋದು, ಮೀನ್ ಕೆಲಸದಲ್ಲಿ ಕೂಡ ಬ್ಯುಸಿ ಆಗಿದ್ದಾರೆ. ಸೊ ಒಂದು ಟ್ರಾವೆಲಿಂಗ್ ಇದೆ, ನೋಡೋಣ ಅಲ್ಲ, ಕ್ಲಾರಿಫೈ ಮಾಡೋಣ. ಏನಕ್ಕೆ ಅವರನ್ನು ಅವರು ಬಂಧಿಸ್ಕೊಂಡು ಇಟ್ಕೊಂಡಿದ್ದಾರೆ, ಏನಕ್ಕೆ ಅವರು ಬಂಧಿಸ್ಕೊಂಡು ಇಟ್ಕೊಂಡಿದ್ದಾರೆ, ಏನಕ್ಕೆ ಅವ್ರಿಗೆ ಅಷ್ಟೊಂದು ಈಗ ಇದೆ, ಗೈಡೆನ್ಸ್ ಏನು ಕೊಡ್ತಾರೆ ಪ್ಲೀಸ್.
ಅವರು ನೀವೇ ಮೆಸೇಜ್ ಮಾಡ್ತೀರಾ ಅಂತ ಕಾಯ್ತಾ ಇದ್ದಾರೆ, ಆಯಿತಾ? ನಿಮ್ಮ ಮೆಸೇಜ್ ಬರ್ಬೋದು, ನಿಮ್ಮ ಮೆಸೇಜ್ ಬಂದೇ ಬರುತ್ತೆ, ಎಲ್ಲೋ ಬರ್ತಾ ಇದೆ, ಬಂದೇ ಬರುತ್ತೆ ಅಂತ ಅವ್ರು ಕಾಯ್ತಾ ಇದ್ದಾರೆ. ನೀವೇ ಮಾಡ್ತೀರಾ, ನೀವೇ ಅವರನ್ನು ಕಾಂಟ್ಯಾಕ್ಟ್ ಮಾಡ್ತೀರಾ ಅಂತ ಕಾಯ್ತಾ ಇದ್ದಾರೆ. ನೀವು ಮೆಸೇಜ್ ಮಾಡಲಿ ಅನ್ನೋದೇ ಮಾಡಿದ ತಕ್ಷಣ ಅವ್ರು ರೆಸ್ಪಾಂಡ್ ಮಾಡ್ತಾರೆ. ಅವ್ರು ತುಂಬಾ ಕಾಯ್ತಾ ಇದ್ದಾರೆ ನೀವು ಮೆಸೇಜ್ ಮಾಡ್ತೀರಾ ಅಂತ ಹೇಳಿ, ನೀವೇ ಮಾಡಲಿ ಅಂತ ಕಾಯ್ತಾ ಇದ್ದಾರೆ. ಅವ್ರಿಗೆ ಆ್ಯಕ್ಚುಲಿ ಬೇಕು, ಬಟ್ ಸ್ಟಿಲ್ ನಾನು ಬಗ್ಗಲ್ಲ ಅನ್ನೋ ಒಂದು ಹೀಗೋನಲ್ಲಿದ್ದಾರೆ ಅವರು. ತುಂಬ ಹೀಗೋ ಇದೆ ಅವ್ರಿಗೆ, ತಲೆಯಲ್ಲಿ ಏನೇನೋ ಯೋಚನೆಗಳು ಹಾಕ್ಕೊಂಡು ಕೂತ್ಕೊಂಡಿದ್ದಾರೆ. ನೀವೇ ಮಾಡಲಿ, ಅವರೇ ಬರಲಿ, ನಾನೇನಕ್ಕೆ ಹೋಗಬೇಕು ಅನ್ನೋ ಒಂದು ಇದರಲ್ಲಿದ್ದಾರೆ ಅವ್ರು, ಆಯಿತಾ? ನೋಡೋಣ ಗೈಡೆನ್ಸ್ ಏನು ಕೊಡ್ತಾರೆ. ಯಾರು ನನ್ನ ವ್ಯೂವರ್ಸ್ ಇದ್ದಾರಲ್ಲ ಅವ್ರಿಗೆ ನಾನು ಹೇಳ್ತಾ ಇರೋದು, ಅವ್ರ person. Rebirth, bottom of the deck rebirth ಇದೆ. ಓಕೆ, ಅಂದರೆ ನಿಮಿಷ ಕಾರ್ಡ್ಸ್ ಎಲ್ಲ ತೆಗ್ಬಿಡೋಣ. ಸೋರ್ಸ್ ಅಂದರೆ ಅವ್ರು ತುಂಬಾ ಸೋರ್ಸ್ಫುಲ್ ಆಗಿದ್ದಾರೆ. ಅವ್ರಿಗೆ ತುಂಬ ಏನು ಫ್ಯಾಷನ್ ಆಗಿದ್ದಾರೆ, ಅವ್ರಿಗೆ ನಿಮ್ಮ ಮೇಲೆ ತುಂಬಾ ಫ್ಯಾಷನ್ ಇದೆ, ಅವರು ಫ್ಯಾಷನೇಟ್ ಆಗಿದ್ದಾರೆ, ಎಲ್ಲ ಇದೆ, ಬಟ್ ಬಿಟ್ಕೊಡ್ತಿಲ್ಲ. ಅವರನ್ನು ಅವ್ರು ಪ್ರೊಜೆಕ್ಟ್ ಮಾಡ್ಕೋತಿದ್ದಾರೆ. ಅವರಲ್ಲಿರೋ ಭಾವನೆ ಒಂದಾದರೆ ಅವ್ರು ತೋರಿಸ್ಕೊಳ್ಳೋದೇ ಒಂದು. ಅವರನ್ನು ಅವರೇ ಬಂಧಿಸ್ಕೊಂಡು ಬೇರೆ ಥರ ಬಿಂಬಿಸ್ತಾ ಇದ್ದಾರೆ. ಹಾಂ, ಇಲ್ಲಿ ನೋಡಿ, ಇಲ್ಲಿ ಹೇಗೆ ಅವರನ್ನ ಅವರೇ ಕಟ್ಟಾಕ್ಕೊಂಡಿದ್ದಾರೆ, ಅವ್ರ ತಲೆಯಲ್ಲಿರೋ ಯೋಚನೆಗಳಲ್ಲಿ ಕಟ್ಟಾಕ್ಕೊಂಡಿದ್ದಾರೆ. ಅವ್ರಿಗೆ ತುಂಬ ಫೀಲಿಂಗ್ಸ್ ಇದೆ, ತುಂಬ ಲೂಸಾಗಿದೆ, ದಾರಿನೂ ಇದೆ, ಬರಬಹುದು, ಎಲ್ಲ ಮಾಡ್ಬೋದು, ಬಟ್ ಹೀಗೋ ಬಿಡೋಕ್ಕೆ ರೆಡಿ ಇಲ್ಲ. ಇಲ್ಲಿರೋದು ಹೀಗೆ ತೋರಿಸ್ತಿದೆ. ಸೊ ಈ ಹೀಗೋನ ಅವರು ಬಿಟ್ಟು ಬರೋದಕ್ಕೆ ರೆಡಿ ಇಲ್ಲ ಅವರು ಆ್ಯಕ್ಚುಲಿ. ನೀವೇ ಬರಲಿ ಅಂತ ಕಾಯ್ತಾ ಇದ್ದಾರೆ. ಇಲ್ಲಿ ಅವ್ರಿಗೆ ತುಂಬ ಫ್ಯಾಷನೇಟ್ ಆಗಿದ್ದಾರೆ. ನಿಮ್ಮ ಒಂದು ರಿಲೇಷನ್ಶಿಪ್ ಏನೈತೆ ತುಂಬ ಫ್ಯಾಷನೇಟ್ ಆಗಿದೆ, ತುಂಬ ಸೋರ್ಸ್ಫುಲ್ ಆಗಿದೆ, ಚೆನ್ನಾಗಿದೆ, ಆಯಿತಾ? ತುಂಬ ಗ್ರೋತ್ ಇದೆ ಇದರಲ್ಲಿ. ಆದರೆ ಈಗ ಹೋಗ್ಬಿಡ್ತಿಲ್ಲ. ಆ್ಯಂಡ್ ಅದನ್ನು ಅವರು ಪ್ರೊಜೆಕ್ಟ್ ಮಾಡ್ಕೋತಿದ್ದಾರೆ. ನನಗೆ ಏನು ಅವ್ರಿಗಿರೋದೇ ಒಂದು ಫೀಲಿಂಗ್, ಒಳಗಡೆ ತುಂಬ ಪ್ರೀತಿ ಇದ್ರೂ ಹೊರಗಡೆ ಇಲ್ಲ ಅನ್ನೋ ರೀತಿ ಪ್ರೊಜೆಕ್ಟ್ ಮಾಡ್ಕೋತಾ ಇದ್ದಾರೆ, ಅದನ್ನು ತೋರಿಸ್ತಾ ಇದೆ. ಆ್ಯಂಡ್ ಮಾಸ್ಟರ್ ಅವರು ಈ ಕಲೆಲೆಲ್ಲ ತುಂಬ ಮಾಸ್ಟರ್ ಆಗಿದ್ದಾರಪ್ಪ. ಅವ್ರಿಗೆ ತುಂಬಾ ಏನು ಹೇಳ್ತಾರೆ, ತುಂಬ ಒಂದು ಏನು ಎಕ್ಸ್ಪೀರಿಯನ್ಸ್, ಈಗ ಬರ್ತೀರಾ ಅನ್ನೋ ಒಂದು ಇದೇ ಇದೆ, ಏನು ಹೇಳ್ತೀವಿ, ಹೋಪ್ ಇದೆ ಅವ್ರಿಗೆ. ನೀವೇ ಬರ್ತೀರಾ, ನೀವು ಇದು ಮಾಡ್ತೀರಾ ಅಂತ ಒಂದು ಏನು ಹೇಳ್ತೀವಿ, ಸ್ಟಾರ್ ಯೂನಿವರ್ಸ್ ಸಪೋರ್ಟ್ ಇದೆ, ಆ ಥರ ನನಗೆ ಯೂನಿವರ್ಸ್ ಸಪೋರ್ಟ್ ಮಾಡ್ತಾರೆ, ನನಗೆ ಅವರೇ ಬರ್ತಾರೆ ಅನ್ನೋ ಒಂದಿದೆ. ಇದು ಬಂದು ಮೇಜರ್ ಆರ್ಕಾನ ಇದೆ, ಆಯಿತಾ? ಇದೆಲ್ಲ ಮೈನರ್ ಆರ್ಕಾನ, ಬಟ್ ಇದೊಂದು ಮೇಜರ್ ಆರ್ಕಾನ ಬಂದಿದೆ. ಅಂದರೆ ಈ ಒಂದು ಎನರ್ಜಿ ಏನಿದೆಯಲ್ಲ, ಇದು ಒಂದು master card. Usually master card ಬರೋದು ತುಂಬ ಅಂದರೆ ತುಂಬ ಕಡಿಮೆನಲ್ಲಿ ಬರುತ್ತೆ ಯೂಶ್ವಲಿ ಡೆಕ್ಕಲ್ಲಿ. ಆದರೆ ಇಲ್ಲಿ ಮಾಸ್ಟರ್ ಬಂದಿದೆ ಅಂದರೆ ನೀವು ಇದಕ್ಕೋಸ್ಕರ ಯಾರನ್ನಾದರೂ ಈ ಒಂದು ರಿಲೇಷನ್ಶಿಪ್ಗೆ ಯಾರನ್ನಾದರೂ ನೀವು ಕಾಂಟ್ಯಾಕ್ಟ್ ಮಾಡಬೇಕು, ಆಯಿತಾ? ಅಂದರೆ ಒಪಿನಿಯನ್, ಈಗ ಏನಾದರೂ ಹೇಳಿ, ಒಂದು ಫ್ರೆಂಡ್ಸ್ ಇರ್ಬೋದು ಅಥವಾ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಯಾರಾದರೂ ಇರ್ತಾರಲ್ಲ ದೊಡ್ಡವರು, ಅವ್ರ ಮೂಲಕ ಕಾಂಟ್ಯಾಕ್ಟ್ ಮಾಡಿ ಅನ್ನೋದನ್ನು ಕೂಡ ತೋರಿಸ್ತಾ ಇದೆ ಇಲ್ಲಿ, ಆಯಿತಾ? ಇದೆಲ್ಲ ಆದಾಗ ಏನಾಗುತ್ತೆ ಅಂದರೆ ನಿಮ್ಮ ಒಂದು ರಿಲೇಷನ್ಶಿಪ್ಗೆ ರೀಬರ್ತ್ ಆಗುತ್ತೆ. ರೀಬರ್ತ್ ಇದೆ, ಆದರೆ ಇದು ರೀಬರ್ತ್ ಬಂದು ಗ್ರೇ ಇದೆ, ಸುಮ್ಮನೆ ಆಟೋಮೆಟಿಕ್ಕಾಗಿ ರೀಬರ್ತ್ ಆಗಲ್ಲ, ಗ್ರೇ ಇದೆ. ಅವ್ರಿಗೆ ಏನಂತ ಅಂದರೆ ಅವ್ರು ಏನೋ ಒಂಥರ ಅಂದ್ಕೊಂಡಿದ್ದಾರೆ, ನಾನು ತುಂಬ ಅಗ್ರೆಸಿವ್, ಅವ್ರು ತೋರಿಸ್ಕೋಬೋದು ನಾನು ತುಂಬ ಅಗ್ರೆಸಿವ್ ಆಗಿದ್ದೀನಿ, ನನಗೆ ಏನು ಕೋಪ ಬರುತ್ತೆ, ಸಿಟ್ಟು ಬರುತ್ತೆ, ನನಗೆ ಹಾಗಿದೆ ಹೀಗಿದೆ ಏನೇನೋ ತೋರಿಸ್ಕೋಬೋದು. ಆದರೆ ಅವರು ಅವ್ರ ಒಳಗಡೆ ಒಂದು ಮಗು ಇದೆ, ಮಗುವಿನ ಬುದ್ಧಿ ಇದೆ, ಮಗುವಿನ ನೇಚರ್ ಇದೆ, ಅಂದರೆ ಅಷ್ಟು ಒಳ್ಳೆತನ ಅವರ ಒಳಗಡೆ ಇದೆ, ಬಟ್ ಅದನ್ನು ಅವರು ತೋರಿಸ್ಕೋತಾ ಇಲ್ಲ, ಆಯಿತಾ? ಆ್ಯಂಡ್ ಇನ್ನರ್ ವಾಯ್ಸ್, ನಿಮ್ಮ ಇನ್ನರ್ ವಾಯ್ಸ್ನ ನೀವು ಕೇಳಿ ನೋಡಿ. ಅಂದರೆ ನಿಮಗೆ ಆ್ಯಕ್ಚುಲಿ ನಿಮ್ಮ ಒಂದು ಒಳಗಡೆ ಮನಸ್ಸು ಹೇಳುತ್ತಲ್ಲ, ಇವರು ಈ ಥರ ಪರ್ಸನ್, ಇವರು ಈ ಥರ ಪರ್ಸನ್ ಅಲ್ಲ ಅಂತ. ಆ್ಯಕ್ಚುಲಿ ನಾವು ಒಬ್ಬ ವ್ಯಕ್ತಿನ ಹತ್ರದಿಂದ ನೋಡಿದಾಗ ಅವ್ರದ್ದು ಎಷ್ಟೇ ಅವರು ಪ್ರೆಡಿಕ್ಟ್ ಮಾಡಿದ್ರೂ ಸಹಿತ ನಮ್ಮದೇ ಆದ ಒಂದು ಪ್ರಿಡಿಕ್ಷನ್ ಇರುತ್ತೆ. ಅವರು ಪ್ರಿಟೆಂಡ್ ಮಾಡ್ತಿರ್ಬೋದು, ಹಾಗೆ ಹೀಗೆ ಅಂತ ಬಾಯಲ್ಲಿ ಏನೆಲ್ಲ ಹೇಳ್ಕೊಬೋದು, ಬಟ್ ಸ್ಟಿಲ್ ಏನಿರುತ್ತೆ, ಒಂದು ನಮ್ಮದೇ ಆದ ಒಂದು ಪ್ರಿಡಿಕ್ಷನ್ ಇರುತ್ತೆ ಅವ್ರ ಮೇಲೆ. ಏ ಈ ವ್ಯಕ್ತಿ ಹೀಗೇನಪ್ಪ, ಆ ಮಾತಲ್ಲಿ ಒಂದು ಹೇಳ್ತಾನೆ ಕರೆಕ್ಟಾಗಿ, ಆದರೆ ಅವನ ಹಾರ್ಟಲ್ಲಿ ಏನಿದೆ ಅಂತ ನಂಗೆ ಗೊತ್ತಿರುತ್ತೆ ಅಂತ ಹೇಳಿ ಹೇಳ್ತೀವಲ್ಲ, ಆ ಥರ. ಸೊ that ಇವರು ಒಳಗಡೆ ನೀವು ನಿಮ್ಮದು ಒಂದು ಇನ್ನರ್ ವಾಯ್ಸ್ ಏನು ಹೇಳುತ್ತೋ ಅದನ್ನು ಕೇಳಿ. ನಿಮ್ಮನ್ನು ಅವರು ಕಂಪ್ಲೀಟ್ ಮಾಡ್ತಾರೆ, ಅವರನ್ನು ನೀವು ಕಂಪ್ಲೀಟ್ ಮಾಡ್ತೀರ. ಇಬ್ಬರು ಒಬ್ರಿಗೊಬ್ರು ಇಲ್ಲ ಅಂದರೆ ಇನ್ಕಂಪ್ಲೀಟ್ ಅಂತ ಅವ್ರಿಗೂ ಅನಿಸುತ್ತೆ, ನಿಮಗೂ ಅನಿಸುತ್ತೆ. ನೀವು ಅವರಿಲ್ಲ ಅಂದರೆ ಖುಷಿಯಾಗಿರಲ್ಲ, ಅವರು ನೀವಿಲ್ಲ ಅಂದರೆ ಖುಷಿಯಾಗಿರಲ್ಲ. ಇಬ್ರಿಗೂ ಒಬ್ರಿಗೊಬ್ರು ಬೇಕು, ಬಟ್ ಸ್ಟಿಲ್ ಹೀಗೋ ಅವರೇ ಮಾಡಲಿ ನಾನೇನಕ್ಕೆ ಮಾಡಲಿ ಅನ್ನೋ ಒಂದು ಹೀಗೋ ಇದೆ. ನೀನು ಬಂದ್ರೇ ಕಂಪ್ಲೀಟು, ನೀನಿಲ್ಲ ಅಂದರೆ ಕಂಪ್ಲೀಟ್ ಇಲ್ಲ ಅನ್ನೋ ಫೀಲಿಂಗ್ ತುಂಬಾ ಇದೆ. ಓಕೆ, ಈ ರಿಲೇಷನ್ಶಿಪ್ ಯಾರು ಇದನ್ನು ನೋಡ್ತಿದ್ದೀರೋ ಅವ್ರಿಗೆ ನಾನು ಹೇಳ್ತಾ ಇರೋದು, ಈ ರಿಲೇಷನ್ಶಿಪ್ಪಲ್ಲಿ ತುಂಬ ಕಂಪ್ಲೀಷನ್ ಏನಂತ ಅಂದರೆ ನೀವು ಅವರನ್ನು ಅವ್ರ ಜೊತೇಲಿದ್ರೇ ಅವ್ರು ಕಂಪ್ಲೀಟ್ ಅನಿಸುತ್ತೆ, ಇಲ್ಲಾಂದರೆ ಅವರೆಲ್ಲೋ ಇನ್ಕಂಪ್ಲೀಟ್ ಅಂತ ಫೀಲ್ ಮಾಡ್ತಾರೆ. ಅವ್ರಿಗೆ ಇಷ್ಟ ಆಗಲ್ಲ ನೀವು ಅಲ್ಲಿಲ್ಲ ಅಂದರೆ. ಒಂದು ಟ್ರಾವೆಲಿಂಗ್ ಆಗತ್ತೆ, ಆಯಿತಾ? ಇಲ್ಲೂ ಟ್ರಾವೆಲಿಂಗ್ ಕಾರ್ಡ್ ಬಂದಿದೆ.
ಆ್ಯಂಡ್ ಮೆಸೇಜ್ಗೋಸ್ಕರ ಕಾಯ್ತಾ ಇದ್ದಾರೆ. ಇಲ್ಲೂ ಕೂಡ ಒಂದು ಮೆಸೇಜ್ ಬರ್ಬೋದು. ಸಿ, ಇಲ್ಲೂ ಕೂಡ ಒಂದು ಮೆಸೇಜ್ ಬರ್ಬೋದು, ಅಥವಾ ಅವರು ನಿಮ್ಮ ಮೆಸೇಜ್ಗೆ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಪ್ಲೀಸ್ ನೀವೇ ಮಾಡಿ ಅಂತ ಅವರೇ ವೆಯ್ಟ್ ಮಾಡ್ತಾ ಇದ್ದಾರೆ, ಆಯಿತಾ? ಮಾಸ್ಟರ್ ಕಾರ್ಡ್ ಬಂದಿದೆ ಅಂದರೆ ನೀವು ಕಾಂಟ್ಯಾಕ್ಟ್ ಮಾಡಬೇಕು. ನಿಮ್ಮ ಒಂದು ಯಾರು ಇರ್ತಾರಲ್ಲ ಇದರಲ್ಲಿ ದೊಡ್ಡವರು, ಫ್ರೆಂಡ್ ಅಥವಾ ನಿಮಗೆ ಗೈಡ್ ಮಾಡೋರು ಅಥವಾ ನಿಮ್ಗೆ ಹೆಲ್ಪ್ ಮಾಡೋರು ಯಾರಾದರೂ ಇರ್ತಾರಲ್ವ, ಅವರನ್ನು ನೀವು ಕೇಳಬೇಕು, ಅವ್ರ ಹೆಲ್ಪ್ ತಗೋಬೇಕು, ಅವ್ರ ಹೆಲ್ಪ್ ತಗೊಂಡು ಮುಂದೆ ಹೋಗಬೇಕು. ಓಕೆ, ಇದನ್ನು ಹೇಳ್ತಾ ಇದ್ದಾರೆ ಇಲ್ಲಿ. ಆ್ಯಂಡ್ ಇದಕ್ಕೆ ಏಂಜಲ್ಸ್ ಯಾವ ಥರ ಮೆಸೇಜ್ ಕೊಡ್ತಾರೆ ನೋಡೋಣ. Angels message for this. <laughs> No need to worry. Bottom of the deck angel ಮೆಸೇಜಲ್ಲಿ. ಓಕೆ, ನೋಡೋಣ ಏಂಜಲ್ಸ್ ಮೆಸೇಜ್ ಏನಿದೆ. ಎಸ್, ನಿಮ್ಮ ಮನಸ್ಸಲ್ಲಿರುವಂಥ ಪ್ರಶ್ನೆ ಏನಿದೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಅದಕ್ಕೆ ಏಂಜಲ್ಸ್ ಕೊಡ್ತಾ ಇರೋದು ಎಸ್, ಬಟ್ let go ಮಾಡಬೇಕು. ನಿಮ್ಮಲ್ಲಿರುವಂಥ ಯಾವುದೇ ಒಂದು ಬ್ಯಾಡ್ ಥಿಂಗ್ ಇರ್ಬೋದು, ಅದೆಲ್ಲ ನೀವು let go ಮಾಡಬೇಕು. ಸಿ, ಎಸ್ ಆಗತ್ತಾ ಅಂತ ನಿಮ್ಮ ಕ್ವಶನ್ ಏನಾದರೂ ಇದ್ದರೆ, ಈ ರಿಲೇಷನ್ಶಿಪ್ ಚೆನ್ನಾಗಿರೋದಾ, ಒಳ್ಳೇದಾ, ನಾನು ಇದರಲ್ಲಿ ಮುಂದೆ ಹೋಗ್ಬೋದಾ ಅಂದರೆ ಎಸ್ ಅಂತ ಇದೆ. ಆ್ಯಂಡ್ ಆದರೆ ಇಲ್ಲಿ ಸಮ್ ಇಶ್ಯೂಸ್ ಏನಿದೆಯಲ್ಲ, ಅಂದರೆ ಮೆಂಟಲ್ ಹೀಗೋಸ್ ಇರ್ಬೋದು, ಡಿಸ್ಪ್ಯೂಟ್ ಇರ್ಬೋದು, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಬಂದಿರೋವಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಒಬ್ರಿಗೊಬ್ರು ಫರ್ಗ್ಯೂವ್ ಮಾಡಬೇಕು ಆ್ಯಂಡ್ ಅದನ್ನು let go ಮಾಡಬೇಕು.
ಆಯಿತಾ? Let go ಮಾಡಬೇಕು ಆ್ಯಂಡ್ don't stop ಅಂತ ಕೂಡ ಹೇಳ್ತಾ ಇದ್ದಾರೆ. ಅಂದರೆ ನಿಲ್ಲಿಸೋ ಅಂಥದ್ದು ಏನಿಲ್ಲ, ನೀವು ಅಂದ್ಕೊಂಡಿರೋ ಥರನೇ ಚೆನ್ನಾಗಿದೆ. ಎಸ್, ನೀವು ಅಂದ್ಕೊಂಡಿರೋದು ನಿಜ, ಒಳ್ಳೆಯದೇ ಇದೆ, ಒಳ್ಳೇದು ಅಂದ್ಕೊಂಡಿದ್ರೆ ಆಯಿತಾ. ಆದರೆ ನಿಮ್ಮಲ್ಲಿರೋ ಅಂತಹ ಈ ರಿಲೇಷನ್ಶಿಪ್, ಈ ಒಂದು ಇಶ್ಯೂಸ್ ಎಲ್ಲ ನೋಡಿ ನಿಮ್ಗೆ ಅನಿಸ್ತಿರ್ಬೋದು, ಎಲ್ಲೋ ಒಂದು ಕಡೆ ಇವ್ರು ಈ ಥರ ಇಷ್ಟೊಂದೆಲ್ಲ ಪ್ರಿಟೆಂಡ್ ಮಾಡ್ತಾರೆ, ಹೀಗೆಲ್ಲ ಮಾಡ್ತಾರೆ, ನಾನೇನು ಈ ಸಂಬಂಧನ ಮುಂದುವರಿಸ್ಬೇಕಾ, ಈ ರಿಲೇಷನ್ಶಿಪ್ ಒಳ್ಳೇದಾ ಕೆಟ್ಟದಾ, ನನಗೇನು ಗೊತ್ತಾಗ್ತಿಲ್ಲ ಅಂತ ಎಲ್ಲೋ ಒಂದು ಕಡೆ ನೀವು ಯೋಚನೆ ಮಾಡ್ತಾಯಿದ್ರೆ ಏಂಜಲ್ಸ್ ಹೇಳ್ತಾ ಇದ್ದಾರೆ, ಇಲ್ಲ ಹೌದು ಒಳ್ಳೇದೇ, ಬಟ್ ನಿಮ್ಮ ಮಧ್ಯೆ ಇರುವಂಥ ಡಿಸ್ ಡಿಸ್ಪ್ಯೂಟ್ ಏನಿದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನಿದೆ, ಅದನ್ನು let go ಮಾಡಿ ಒಬ್ರಿಗೊಬ್ರು ಫರ್ಗ್ಯೂ ಮಾಡಬೇಕು ಆ್ಯಂಡ್ don't stop ಅಂತ ಹೇಳ್ತಾ ಇದ್ದಾರೆ. And bottom of the deck ಕೂಡ ನೋಡಿ, no need to worry. Okay, no need to worry ಅಂತಿದೆ. ಪರ್ಫೆಕ್ಟ್ ಟೈಮಿಂಗ್ ಇದೆ. ಕಾಂಪ್ರಮೈಸ್ ಆಗಬೇಕು ರಿಲೇಷನ್ಶಿಪ್ಪಲ್ಲಿ. ಕಾಂಪ್ರಮೈಸ್ ಆಗಿಲ್ಲ ಅಂದರೆ ಓ ಎಲ್ಲೋ ಒಂದು ಕಡೆ ಕಾಂಪ್ರಮೈಸ್ ಇದ್ದಾಗನೇ ರಿಲೇಷನ್ಶಿಪ್ ಮುಂದುವರಿಯೋದು. ನಾನೂ ಸೋಲಲ್ಲ, ನೀನು ಸೋಲಲ್ಲ ಅಂತ ಅಂದಾಗ, ಆ್ಯಂಡ್ let go ಮಾಡಲ್ಲ ಅಂತ ಅಂದಾಗ, ಒಬ್ರನ್ನೊಬ್ಬರು ಎಕ್ಸ್ಕ್ಯೂಸ್ ಮಾಡಲ್ಲ ಅಂತ ಅಂದಾಗ ಎಲ್ಲೋ ಒಂದು ಕಡೆ ರಿಲೇಷನ್ಶಿಪ್ ಬ್ರೇಕ್ ಡೌನ್ ಆಗಿಬಿಡುತ್ತೆ. ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆದಾಗ ಆ್ಯಂಡ್ ಈಗೋ ಜಾಸ್ತಿ ಆದಾಗ ಅವ್ರಿಗೂ ಹೀಗೆ ಒಂದು ಕಡೆ ನೀವು ಸೋತ್ರೆ ಒಂದು ಕಡೆ ಅವ್ರು ಗೆಲ್ತಾರೆ. ಅವ್ರು ಗೆದ್ದಾಗ ನೀವು ಎಲ್ಲೋ ಒಂದು ಕಡೆ ಸೋಲಲ್ಲೂ ಗೆಲುವಿರುತ್ತೆ ಅಂತ ಹೇಳ್ತಾರಲ್ಲ, ಆ ಥರ. ಓಕೆ, ಸೋತು ಗೆಲ್ಲಬೇಕು. ನೋಡಿ ಏನು ಮಾಡ್ತೀರಾ, ಇದರಲ್ಲಂತೂ ಅದೇ ಥರ ಬಂದಿರೋದು. ಸೊ ಸ್ಟ್ರೆಂತ್ ಬೇಕು ನಿಮಗೆ, ತುಂಬ ಅಂದರೆ ತುಂಬ ಸ್ಟ್ರೆಂತ್ ಬೇಕು ಈ ರಿಲೇಷನ್ಶಿಪ್ಪಲ್ಲಿ. ತುಂಬ ಸ್ಟ್ರೆಂತ್ ಬೇಕು, ಕರೇಜ್ ಬೇಕು. ಇನ್ಫಿನಿಟ್ ಇದೆ, ಇನ್ಫಿನೈಟ್ ಎನರ್ಜಿ ಇದೆ, ತುಂಬ ಚೆನ್ನಾಗಿದೆ ಎಲ್ಲನೂ. ಏನು ಫ್ಯಾಷನಬಲ್ ಕಾರ್ಡ್ಸೇ ಇದೆ ಅಲ್ಲಿ, ತುಂಬ ಫ್ಯಾಷನೇಟ್ ಆಗಿರೋವಂಥ ಎನರ್ಜೀಸ್ ಇದೆ. ಓಕೆ, ಸೊ that ನೋಡಿ ಎಷ್ಟು ರೆಸೊನೇಟ್ ಆಗುತ್ತೋ ನಿಮಗೆ ರೀಡಿಂಗ್ ಅಷ್ಟನ್ನು ಮಾತ್ರ ತಗೊಳ್ಳಿ. ನಿಮಗೆ ರೆಸೊನೇಟ್ ಆಗದಿರೋವಂಥದ್ದನ್ನು please letting go, don't fit in. Okay, ಅದರೊಳಗಡೆ ನಿಮ್ಮನ್ನು ನೀವು ಫಿಟ್ ಇನ್ ಮಾಡ್ಕೋಬೇಡಿ, ಅದನ್ನು ಬಿಟ್ಟಾಕಿ. ನಿಮಗೆ ಯಾ ನಿಮಗಿಲ್ಲದೆ ಇರೋ ಒಂದು ಮೆಸೇಜು ಬೇರೆ ಯಾರಿಗೋ ಆಗಿರುತ್ತೆ, ಆಯಿತಾ? ಯಾಕೆಂದರೆ ಇದು ಒಂದು ಕಲೆಕ್ಟಿವ್ ಎನರ್ಜಿ ಆಗಿರೋದ್ರಿಂದ ಯಾರದ್ದು ಎನರ್ಜಿ ಪಿಕ್ ಆಗಿರುತ್ತೋ ಆ ಎನರ್ಜಿಗೆ ಅದು ಮ್ಯಾಚ್ ಆಗ್ತಾ ಇರುತ್ತೆ, ಆಯಿತಾ? Okay, thank you, bye bye, take care.